ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನಗಾಗಿ ಒಂದು ಮುಚ್ಚಿದ ದ್ವಾರ ತೆಗೆಯುತ್ತಿದೆ ಕಂದ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗಲಿದೆ. ನಿನ್ನ ಸಫಲತೆ ಸುನಿಶ್ಚಿತವಾಗಿದೆ ಕಂದ. ನಿನ್ನ ಕರ್ಮಗಳು ಮೊದಲಿಗಿಂತ ಶ್ರೇಷ್ಠವಾಗಿವೆ ಕಂದ. ಖಂಡಿತ ನಿನಗೆ ಶುಭವಾಗುತ್ತದೆ. ಕಠಿಣತೆಗಳು ನಿನ್ನ ಜೀವನವನ್ನ ಆವರಿಸಿವೆ ಎಂದು ಭಯಪಡಬೇಡ. ನೀನು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ, ಅವುಗಳನ್ನು ಒಪ್ಪಿಸಿದ್ದೀಯಾ. ಖಂಡಿತ ನಾನು ನಿನ್ನ ಜೀವನವನ್ನ ಕಠಿಣತೆಗಳಿಂದ ದೂರ ಮಾಡುತ್ತೇನೆ. ನಿನ್ನ ಗಮನ ಸಂಪೂರ್ಣವಾಗಿರಲಿ. ಪ್ರಾಮಾಣಿಕ ಪ್ರಯತ್ನ ಮಾಡು. ಖಂಡಿತ ಎಲ್ಲವೂ ಶುಭವಾಗುತ್ತದೆ. ನಿನಗೆ ಒಂದು ಹೊಸ ಅನುಭವವಾಗುತ್ತದೆ. ನಿನ್ನ ಸಮಯ ಅನುಕೂಲವಾಗುತ್ತದೆ. ಯಾವುದೇ ಬಾಧೆಗಳು ನಿನ್ನನ್ನು ಬಾಧಿಸುವುದಿಲ್ಲ. ನಿನ್ನ ಸಂಘರ್ಷಗಳು ದೂರವಾಗುತ್ತವೆ. ನೀನು ಈಗ ನಿನ್ನ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸುವ ಸಮಯವಾಗಿದೆ. ನೀನು ಬಹಳ ಮುಗ್ಧನಾಗಿರುವೆ ಕಂದ. ನಿನ್ನ ಮುಗ್ಧತೆಗೆ ಕೆಲವು ಬಾರಿ ಮೋಸವಾಗಿದೆ, ನನಗೆ ತಿಳಿದಿದೆ ಕಂದ. ಆದರೆ ನಿನ್ನ ಕಾಳಜಿ ನಾನು ಮಾಡುತ್ತಿದ್ದೇನೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಯಾರೇ ಎಷ್ಟು ನಿನ್ನ ಬಗ್ಗೆ ಕೆಟ್ಟದಾಗಿ ಯೋಚಿಸಿದರೂ ನಿನ್ನ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರದಂತೆ ನನ್ನ ರಕ್ಷಣೆ, ನನ್ನ ಕೃಪೆ ನಿನ್ನ ಮೇಲೆ ಸರ್ವತಾ ಇರುತ್ತದೆ. ಇದು ನನ್ನ ಭರವಸೆಯಾಗಿದೆ. ಇಂತಹ ಜನರಿಂದ ನೀನು ಸ್ವಲ್ಪ ದೂರವೇ ಇರು ಕಂದ. ನಿನಗೆ ನಾನು ಮಾರ್ಗದರ್ಶನ ಮಾಡುತ್ತಿರುವೆ. ನಿನ್ನ ಹೆಜ್ಜೆಗಳು ವೇಗವಾಗಿ ಸಫಲತೆಯ ಕಡೆಗೆ ಸಾಗುತ್ತಿವೆ. ಈ ಸೃಷ್ಟಿಯ ಆರಂಭದಿಂದಲೇ ನೀನು ನನ್ನ ಸಂತಾನವಾಗಿರುವೆ ಕಂದ. ನೀನು ನನ್ನ ಆಯ್ಕೆಯಾಗಿರುವೆ. ನೀನು ನನ್ನ ಪ್ರೇಮ ಅನುಗ್ರಹವನ್ನ ಅನುಭವಿಸುತ್ತಿರುವೆ. ನಿನ್ನ ಜೀವನದ ಪ್ರತಿ ಕ್ಷಣವು, ಪ್ರತಿ ಉಸಿರು ನಾನೇ ನಿನಗೆ ನೀಡಿರುವ ಕೃಪೆಯಾಗಿದೆ. ನೀನು ಎಂದಿಗೂ ಹೀಗೆ ಯೋಚಿಸಬೇಡ, ನಿನ್ನ ಬಳಿ ಇರುವುದು ಸಾಧಾರಣ ಎಂದು. ಸೂರ್ಯ, ಚಂದ್ರ, ಗಾಳಿ, ಬೆಳಕು, ಈ ಪ್ರಕೃತಿ, ಈ ಭೂಮಿ ನಿನಗೆ ಆಸರೆಯಾಗಿ ನಿಂತಿದೆ ಎಂದರೆ ಇದೆಲ್ಲವೂ ನನ್ನ ಪ್ರೇಮಕ್ಕೆ ಸಾಕ್ಷಿಯಾಗಿದೆ ಕಂದ. ಎಲ್ಲದಕ್ಕೂ ದೊಡ್ಡ ಮಾತೆಂದರೆ ನಾನು ನಿನ್ನನ್ನ ನನ್ನ ಸ್ವರೂಪದಲ್ಲೇ ಸೃಷ್ಟಿ ಮಾಡಿರುವೆ ಕಂದ. ನಿನ್ನ ಸೌಭಾಗ್ಯವಾಗಿದೆ. ನಿನ್ನ ಜನ್ಮ ಯಾವುದೇ ದುರ್ಘಟನೆಯ ಪರಿಣಾಮಕ್ಕೆ ಕಾರಣವಾಗುವುದಿಲ್ಲ. ಒಂದು ವಿಶೇಷವಾದ ಕಾರಣಕ್ಕೆ ನಿನ್ನ ಜನ್ಮವಾಗಿದೆ ಕಂದ. ನೀನು ಈ ಜಗತ್ತಿಗೆ ಎಂದು ಬರುವೆ, ಯಾವ ಉದ್ದೇಶದಿಂದ ಬರುವೆ ಎಲ್ಲವೂ ನನಗೆ ತಿಳಿದಿದೆ. ನಾನು ನಿನ್ನ ಬರುವಿಕೆಗಾಗಿಯೇ ಕಾದಿದ್ದೆ. ನಿನ್ನ ಜನ್ಮ ಒಂದು ವಿಶೇಷವಾಗಿದೆ. ಈ ಜಗತ್ತಿನಲ್ಲಿ ಕೇವಲ ಜೀವಿಸಲು ನೀನು ಬಂದಿಲ್ಲ, ಒಂದು ಪ್ರಕಾಶಮಾನವಾದ ಬೆಳಕು ನೀಡಲು ಬಂದಿರುವೆ. ನೀನು ಭಾಗ್ಯಶಾಲಿಯಾಗಿರುವೆ. ನಿನ್ನ ಬಳಿ ನನ್ನ ವಚನಗಳಿವೆ. ಈ ವಚನಗಳು ನಿನ್ನ ಜೀವನದಲ್ಲಿ ನಿನಗೆ ಮಾರ್ಗದರ್ಶನ ಮಾಡುತ್ತವೆ, ನಿನ್ನನ್ನು ರಕ್ಷಣೆ ಮಾಡುತ್ತವೆ, ನಿನ್ನನ್ನು ಅಂಧಕಾರದಿಂದ ಹೊರಗೆ ತರುತ್ತವೆ. ಪ್ರಕಾಶಮಾನವಾದ ಜೀವನ ನಿನ್ನದಾಗುತ್ತದೆ. ಇವು ಕೇವಲ ಶಬ್ದಗಳಲ್ಲ ಕಂದ, ಇವು ಒಂದು ಜೀವಿತ ಜಲವಾಗಿವೆ. ನಿನ್ನ ಆತ್ಮವನ್ನ ತೃಪ್ತಿಪಡಿಸುತ್ತವೆ. ನನ್ನ ವಚನಗಳನ್ನ ಕೇಳುತ್ತಿರುವೆ, ಓದುತ್ತಿರುವೆ ಎಂದರೆ ಇದು ನನ್ನ ಧ್ವನಿಯಾಗಿದೆ. ನಿನ್ನ ಮನಸ್ಸಿನೊಂದಿಗೆ ಮಾತನಾಡುತ್ತದೆ. ನಿನ್ನ ಬಳಿ ಏನು ಇಲ್ಲವೋ ಅದರಿಂದ ನಿನ್ನ ಯೋಗ್ಯತೆಯನ್ನ ನೀನೇ ಅಳೆದುಕೊಳ್ಳಬೇಡ. ನಿನಗೆ ಬೇಕಾದದ್ದೆಲ್ಲವನ್ನ ನಾನು ಕೊಡುತ್ತೇನೆ, ಭರವಸೆ ಇರಲಿ. ನೀನು ನನ್ನನ್ನ ನಿನ್ನ ಜೀವನದ ಕೇಂದ್ರವಾಗಿಸಿರುವೆ. ನಿನಗೆ ಎಲ್ಲವೂ ಸಿಗುತ್ತದೆ, ಶುಭವೂ ಆಗುತ್ತದೆ ಕಂದ.
ಭೌತಿಕವಾಗಿ, ವಾಸ್ತವಿಕವಾಗಿ ನಿನಗೆ ಬೇಕಾಗಿರುವುದೆಲ್ಲವೂ ನಿನಗೆ ಸಿಗುತ್ತದೆ. ನೆನಪಿಡು, ಈ ಜಗತ್ತು ತೋರಿಕೆಯ ಸಂಪತ್ತು, ತೋರಿಕೆಯ ಆಡಂಬರದ ಹಿಂದೆ ಓಡುತ್ತಿದೆ. ಆದರೆ ನನ್ನ ಹಿಂದೆ ಬಂದವರಿಗೆ ನಾನು ಸುಖ, ಶಾಂತಿ, ನೆಮ್ಮದಿಯ ಜೊತೆ ಶಾಶ್ವತ ಸಂಪತ್ತನ್ನು ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನೀನು ಧನ್ಯನಾಗಿರುವೆ ಕಂದ. ನಾನು ನಿನ್ನನ್ನು ನನ್ನ ಪ್ರಕಾಶಮಾನವಾದ ವಾಹಕವಾಗಿಸಿರುವೆ. ನೀನು ಪ್ರೇಮ ತೋರಿದಾಗ, ದಯೆ ತೋರಿಸಿದಾಗ, ಹಾಗೆ ನೀನು ಕ್ಷಮಿಸಿದಾಗ, ಆಗ ನೀನು ನನ್ನ ಸ್ವರೂಪವನ್ನ ಈ ಜಗತ್ತಿನ ಮುಂದೆ ತರುತ್ತೀಯ. ನೀನು ಒಂದು ಅಂಧಕಾರವನ್ನ ದೂರ ಮಾಡುವ ದೀಪವಾಗಿರುವೆ ಕಂದ. ಈ ಜಗತ್ತನ್ನ ಕೆಡದಂತೆ ರಕ್ಷಿಸುವ ಪವಿತ್ರವಾದ ಉಪ್ಪಾಗಿರುವೆ. ಮಗು, ಎಂದಿಗೂ ಮರೆಯಬೇಡ, ನಾನು ನಿನ್ನ ಜೊತೆಯೇ ಇದ್ದೇನೆ, ನಿನ್ನ ಜೊತೆಯೇ ನಡೆಯುತ್ತಿದ್ದೇನೆ. ನಿನ್ನ ಪರಿಸ್ಥಿತಿಗಳು ಎಷ್ಟೇ ಹದಗೆಟ್ಟಿದ್ದರೂ, ಕಠಿಣತೆಯ ಬಾಧೆಯಲ್ಲಿ ಮುಳುಗಿದ್ದರೂ ನಾನು ಸರ್ವದಾ ನಿನ್ನ ಜೊತೆಗೇ ಇದ್ದೇನೆ. ನಿನ್ನನ್ನ, ನಿನ್ನ ಕುಟುಂಬವನ್ನ ರಕ್ಷಣೆ ಮಾಡುತ್ತಿದ್ದೇನೆ. ನಿನಗೆ ಒಳ್ಳೆಯ ದಾರಿಯನ್ನ ತೋರಿಸುತ್ತಿದ್ದೇನೆ. ನಿನ್ನ ದಾರಿಯಲ್ಲಿರುವ ಅಡ್ಡಿ ಆತಂಕಗಳನ್ನು ದೂರ ಮಾಡುತ್ತಿದ್ದೇನೆ. ನೀ ನಡೆವ ದಾರಿಯಲ್ಲಿ ನಿನ್ನ ಶತ್ರುಗಳು ಎಷ್ಟೇ ಮುಳ್ಳಿನ ಬಲೆ ಬೀಸಿದರೂ ಆ ದಾರಿಯನ್ನ ಸ್ವಯಂ ನಾನೇ ಸ್ವಚ್ಛಗೊಳಿಸುತ್ತಿದ್ದೇನೆ. ಹಾಗೆ ನಿನ್ನ ಕೈ ಹಿಡಿದು ಆ ದಾರಿಯಲ್ಲಿ ನಿನ್ನ ಜೊತೆ ನಾನೇ ಸಾಗುತ್ತಿದ್ದೇನೆ. ಹೆದರಬೇಡ. ನೀನು ಒಬ್ಬ ದೃಢವಾದ ಆತ್ಮವಿಶ್ವಾಸ ತುಂಬಿದ ಯೋಧನಾಗಿರುವೆ. ನಿನಗೆ ನನ್ನ ಪ್ರೇಮ ಹಾಗೂ ಅನುಗ್ರಹದ ಅಸ್ತ್ರ ನೀಡಿರುವೆ. ನಿನ್ನ ಗೆಲುವು ನಿಶ್ಚಿತವಾಗಿದೆ ಕಂದ. ನಿನಗೇನಾದರೂ ಆಯಾಸವಾದರೆ ನನ್ನ ಬಳಿ ಬಾ ಮಗು. ನಾನು ನಿನಗೆ ನನ್ನ ಮಡಿಲಿನಲ್ಲಿ ವಿಶ್ರಾಂತಿ ಪಡೆಯಲು ಅವಕಾಶ ಕೊಡುತ್ತೇನೆ. ನಿನ್ನನ್ನ ಸಂತೈಸುತ್ತೇನೆ, ಆಯಾಸವನ್ನ ದೂರ ಮಾಡುತ್ತೇನೆ, ನಿನ್ನಲ್ಲಿ ಆತ್ಮವಿಶ್ವಾಸವನ್ನ ತುಂಬಿಸುತ್ತೇನೆ. ಮಗು, ನೀನು ವಿಶೇಷವಾಗಿರುವೆ ಕಂದ. ನಿನಗೆ ನನ್ನ ಪ್ರೇಮ, ಭರವಸೆಯ ಅನುಗ್ರಹದ ಅನುಭೂತಿಯಾಗುತ್ತಲೇ ಇದೆ. ಇದು ನಿನ್ನ ಜೀವನದ ಬಹುದೊಡ್ಡ ಉಡುಗೊರೆಯಾಗಿದೆ. ಇದನ್ನ ವ್ಯರ್ಥವಾಗಲು ನೀನು ಬಿಡಬೇಡ. ನಿನ್ನ ಜೀವನದಲ್ಲಿರುವ ಅಂಧಕಾರವನ್ನ ನಾನು ದೂರ ಮಾಡುತ್ತಿದ್ದೇನೆ. ನನ್ನ ವಚನಗಳ ಪಾಲನೆ ಮಾಡು. ನನ್ನ ಪ್ರೇಮವನ್ನ ನಿನ್ನೊಳಗೆ ಇರಿಸು. ಆ ಪ್ರೇಮವನ್ನ ಈ ಜಗತ್ತಿನ ಜೊತೆ, ನಿನ್ನ ಕುಟುಂಬದ ಜೊತೆ ಹಂಚುತ್ತಾ ಸಾಗು. ಮಗು, ನೀನು ಕೊಟ್ಟದ್ದೇ ನಿನಗೆ ಮರಳಿ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ಮಗು, ನೀನು ಕೇವಲ ಭಾಗ್ಯಶಾಲಿಯಷ್ಟೇ ಅಲ್ಲ ಕಂದ, ನೀನು ನನಗೆ ಅತ್ಯಂತ ಅಮೂಲ್ಯವಾಗಿರುವೆ. ನಿನ್ನ ಜೀವನ ನನ್ನ ಅನಂತ ಪ್ರೇಮದ ದಯೆಯ ಪ್ರತೀಕವಾಗಿದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ನಿನ್ನನ್ನು ನಾನು ನನ್ನ ಸ್ವರೂಪದಂತೆ ಮಾಡಿರುವೆ ಕಂದ. ನಿನ್ನಲ್ಲಿ ನನ್ನ ಆತ್ಮದ ಅಂಶಗಳಿವೆ. ಈ ಜಗತ್ತಿನಲ್ಲಿ ಲಕ್ಷಾಂತರ ನಕ್ಷತ್ರಗಳಿದ್ದರು, ಆದರೆ ಕೆಲವು ನಕ್ಷತ್ರಗಳು ಮಾತ್ರ ಅತ್ಯಂತ ಪ್ರಕಾಶಮಾನವಾಗಿರುತ್ತವೆ. ಆ ನಕ್ಷತ್ರಗಳಲ್ಲಿ ನೀನೂ ಒಬ್ಬನಾಗಿರುವೆ ಮಗು. ಏಕೆಂದರೆ ನೀನು ನನ್ನ ಆಯ್ಕೆಯಾಗಿರುವೆ. ನಿನ್ನ ಪ್ರತಿ ಪ್ರಾರ್ಥನೆ ನಾನು ಕೇಳಿಸಿಕೊಳ್ಳುತ್ತಿರುವೆ. ನೀನು ನಕ್ಕಾಗ ನಾನು ನಗುತ್ತೇನೆ. ನೀನು ಅತ್ತಾಗ ನಾನು ನಿನ್ನ ಕಣ್ಣೀರನ್ನು ಒರೆಸುತ್ತೇನೆ. ಮಗು, ನನಗೆ ತಿಳಿದಿದೆ, ಜಗತ್ತಿನಲ್ಲಿ ಅನೇಕ ರೀತಿಯ ಹೋರಾಟಗಳಿವೆ. ಆ ಹೋರಾಟಗಳನ್ನು ನೀನು ಮಾಡುತ್ತಿದ್ದೀಯಾ. ಈ ಜಗತ್ತು ನಿನಗೆ ಬಹುಪಾಲು ಕಠಿಣತೆಗಳನ್ನು ಎದುರಿಸುವಂತೆ ಮಾಡಿದೆ. ಆದರೆ ನೆನಪಿಡು, ಈ ಜಗತ್ತಿನ ಒಂದು ಭಾಗ ನೀನೂ ಆಗಿರುವೆ. ಹಾಗೆ ಈ ಜಗತ್ತಿನ ಅರಿವೂ ನೀನಾಗಿರುವೆ. ನಿನ್ನ ಹಾಗೂ ನಿನ್ನ ಆತ್ಮದ ಮನೆ ನಾನೇ ಆಗಿರುವೆ. ನಿನ್ನ ಸೌಭಾಗ್ಯ ಇದೇ ಆಗಿದೆ. ನಾನು ನಿನಗೆ ಒಂದು ಉದ್ದೇಶ ನೀಡಿರುವೆ.
ಈ ಜಗತ್ತಿಗೆ ನನ್ನ ಪ್ರೇಮದ ಅನುಭವ ಮೂಡಿಸುವ ಮಾರ್ಗವೇ ನೀನಾಗಿರುವೆ. ನೀನು ಹಸಿದವರಿಗೆ ನೀಡುವ ಅನ್ನ, ನಿರ್ಗತಿಕರಿಗೆ ಮಾಡುತ್ತಿರುವ ಸೇವೆ, ನೊಂದವರಿಗೆ ಮಾಡುತ್ತಿರುವ ಸಹಾಯ, ಪ್ರಾಣಿ ಪಕ್ಷಿಗಳಿಗೆ ತೋರಿಸುತ್ತಿರುವ ದಯೆ, ಅದು ನೀನು ನನ್ನ ಕಾರ್ಯ ಮಾಡಿದ ಹಾಗೆ ಆಗುತ್ತಿದೆ. ನೀನು ಯಾವುದನ್ನೇ ಆಗಲಿ ಯಾರನ್ನೇ ಆಗಲಿ ಕ್ಷಮಿಸಿದಾಗ ನೀನು ಆಗ ನನ್ನ ಕ್ಷಮೆಗೆ ಸುಂದರವಾದ ಉದಾಹರಣೆಯಾಗುತ್ತೀಯ. ನಿನ್ನ ಯಾತ್ರೆ ತುಂಬಾ ಕಠಿಣವಾಗಬಹುದು, ಬಾಧೆಗಳು ನಿನ್ನನ್ನು ಬಾಧಿಸಬಹುದು. ಆದರೆ ನೆನಪಿಡು, ನಾನು ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ, ನಿನ್ನ ಜೊತೆಯೇ ಇದ್ದೇನೆ. ನೀನು ನನ್ನನ್ನು ಸಾಯಿ ಎಂದು ಕೂಗಿದಾಗ ನಿನ್ನ ಜೀವನದಲ್ಲಿರುವ ಕಠಿಣತೆಗಳು, ಬಾಧೆಗಳು ದೂರವಾಗುತ್ತವೆ. ಮರುಕ್ಷಣವೇ ನಿನ್ನ ಜೀವನ ಹೊಸದೊಂದು ತಿರುವನ್ನು ಪಡೆದುಕೊಳ್ಳುತ್ತದೆ. ಆ ದಾರಿಯಲ್ಲಿ ನಿನ್ನ ಜೀವನ ಸುಗಮವಾಗಿ ಸಾಗುತ್ತದೆ. ಇದು ನನ್ನ ಭರವಸೆಯಾಗಿದೆ ಕಂದ. ನೀನು ಸದಾ ನನ್ನ ಗಮನದಲ್ಲೇ ಇರುವೆ. ನಾನು ನಿನಗೆ ಮಾತು ಕೊಟ್ಟಿರುವೆ, ನಿನ್ನನ್ನು ನಾನು ಎಂದಿಗೂ ಬಿಡುವುದಿಲ್ಲ ಎಂದು. ನಾನು ನನ್ನ ಮಾತುಗಳಲ್ಲಿ ಎಂದಿಗೂ ಸಚೇತನಾಗಿರುವೆ ಮಗು. ನಿನಗೆ ಕೆಲವು ಬಾರಿ ಭಯವಾದಾಗ ನನ್ನನ್ನು ಕೂಗು, ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ನಾನು ನಿನ್ನನ್ನು ನನ್ನ ಪ್ರೇಮದ ಸಿಂಚನವಾಗಿಸಿರುವೆ ಕಂದ. ಶಬ್ದಗಳಲ್ಲಿ ಮಾತ್ರವೇ ಈ ಪ್ರೇಮವನ್ನ ಸೀಮಿತಗೊಳಿಸಿಲ್ಲ, ಕರ್ಮದ ರೂಪದಲ್ಲಿ ಪ್ರಕಟವಾಗಿಸುತ್ತೇನೆ. ನಿನ್ನ ಪ್ರೀತಿ, ಆಸರೆ, ಸಹಾಯದ ಅವಶ್ಯಕತೆ ಇದ್ದಾಗ ಅದನ್ನು ನೀನು ಬೇರೆಯವರಿಗೆ ನೀಡಿದ್ದೀಯ. ಅದಕ್ಕೆ ತಕ್ಕ ಹಾಗೆ ನಾನು ನಿನಗೆ ಅದರ ಅವಶ್ಯಕತೆ ಇದ್ದಾಗ ನಾನು ನಿನಗೆ ಅವುಗಳನ್ನು ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನೀನು ನಿನ್ನ ಆತ್ಮವಿಶ್ವಾಸದಿಂದ ನಿನ್ನ ದಿನವನ್ನ ಶುರು ಮಾಡು. ನಿನ್ನ ಜೊತೆ ನಾನಿರುವೆ. ನಿನ್ನಲ್ಲಿ ಅನೇಕ ರೀತಿಯ ಶಕ್ತಿಗಳಾಗಿದ್ದೇನೆ. ನಿನ್ನ ಆತ್ಮವಿಶ್ವಾಸವಾಗಿದ್ದೇನೆ, ನಿನ್ನ ಅಭಿವೃದ್ಧಿಯಾಗಿದ್ದೇನೆ, ನಿನ್ನ ಗೆಲುವಾಗಿದ್ದೇನೆ, ನಿನ್ನ ವಿವೇಕವಾಗಿದ್ದೇನೆ, ನಿನ್ನ ಸಂತೋಷವೂ ನಾನೇ ಆಗಿದ್ದೇನೆ. ನಿನ್ನ ಬಂಧು, ನಿನ್ನ ತಂದೆ, ನಿನ್ನ ತಾಯಿ, ನಿನ್ನ ಸಹಾಯ ಎಲ್ಲವೂ ನಾನೇ ಆಗಿದ್ದೇನೆ ಕಂದ. ನೀನು ನಂಬಿದ ರೀತಿಯಲ್ಲೇ ನಾನು ನಿನಗೆ ಪ್ರತಿಸ್ಪಂದಿಸುತ್ತೇನೆ. ಇದು ಕೂಡ ನನ್ನ ಭರವಸೆಯಾಗಿದೆ. ನಾನು ಇಲ್ಲಿ ಎಲ್ಲರಿಗೂ ಒಂದೊಂದು ರೀತಿಯ ವಿಶೇಷತೆಗಳನ್ನು ನೀಡುತ್ತೇನೆ. ಯಾರು ಅದನ್ನು ಹೇಗೆ ಸಮರ್ಪಕವಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತಾರೋ ಅದರದ್ದೇ ಆದ ಫಲವನ್ನು ಅವರು ಭೋಗಿಸುತ್ತಾರೆ. ಇದು ಕೂಡ ಈ ಸೃಷ್ಟಿಯ ನಿಯಮವಾಗಿದೆ. ಹಾಗಾಗಿ ನಿನ್ನಿಂದ ಶ್ರೇಷ್ಠ ಕರ್ಮಗಳಾಗುತ್ತಿವೆ. ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ. ನೀನು ಇಚ್ಛಿಸುವ ಜೀವನ ಖಂಡಿತವಾಗಿಯೂ ನಿನಗೆ ಸಿಗುತ್ತದೆ. ಭರವಸೆ ಇಡು, ನಂಬಿಕೆ ಇಡು ಈ ನಿನ್ನ ಗುರುವಿನಲ್ಲಿ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.